ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತ ಭಯಂಕರ ಮಳೆಯಾಗಿದೆ. ನಿನ್ನೆ ಸುರಿದಂತಹ ಭಾರೀ ಮಳೆಗೆ ಆನೇಕಲ್ ಹೊರವಲಯದಲ್ಲಿರುವಂತಹ ಉದ್ಯಾನವನ ಜಲಾವೃತಗೊಂಡಿದೆ. ರಾತ್ರಿ ಸುರಿದಂತಹ ಮಳೆಗೆ ಉದ್ಯಾನವನವೇ ಜಲಾವೃತಗೊಂಡಿರುವಂತಹ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಿ. ಆನೇಕಲ್ ಪಟ್ಟಣದಲ್ಲಿದೆ ಈ ಉದ್ಯಾನವನ, ಅದು ಮುಳುಗಡೆಯಾಗಿದೆ. ಬೆಂಗಳೂರು ಹೊರವಲಯ ರಾಜ್ಕುಮಾರ್ ಉದ್ಯಾನವನ ಅದು. ಉದ್ಯಾನದಲ್ಲಿದ್ದಂತಹ ಮಕ್ಕಳ ಆಟಿಕೆ ಸಾಧನಗಳೆಲ್ಲವೂ ಕೂಡ ಮುಳುಗಡೆಯಾಗಿದೆ. ನಿರ್ವಹಣೆ ಇಲ್ಲದೆ ಈ ಉದ್ಯಾನವನ ಸೊರಗ್ತಾ ಇದೆ. ಮಗದೊಂದು ಕಡೆ ಭಾರಿ ಮಳೆಯ ಪರಿಣಾಮ ಉದ್ಯಾನದಲ್ಲಿ ಜಲಾವೃತಗೊಂಡಿದೆ ಮತ್ತು ಮಕ್ಕಳ ಆಟ ಆಡೋದಕ್ಕೆ ಅಂತಲೇ ಅಲ್ಲೊಂದಷ್ಟು ಆಟಿಕೆಗಳಿರ್ತವೆ, ಅವೆಲ್ಲವೂ ಕೂಡ ಮುಳುಗಡೆಯಾಗಿದೆ. ಆದರೆ ಪುರಸಭೆ ಅಧಿಕಾರಿಗಳು ಅಂತಿರ್ತಾರೆ, ಜನಪ್ರತಿನಿಧಿಗಳು ಅಂತಿರ್ತಾರೆ, ಅವ್ರು ಯಾರಿಗೂ ಪಾಪ ಈ ಉದ್ಯಾನವನವೇ ಕಾಣ್ತಾ ಇಲ್ಲ. ನಿತ್ಯ ವಾಕಿಂಗ್ ಮಾಡೋದಕ್ಕೆ ಈ ಪಾರ್ಕ್ಗೆ ಬಹುತೇಕ ಅಲ್ಲಿನ ಸ್ಥಳೀಯರು ಬರ್ತಿರ್ತಾರೆ. ಆದರೆ ಉದ್ಯಾನವನದ ಪರಿಸ್ಥಿತಿ ನೋಡಿ ಹೇಗಿಲ್ಲಿಗೆ ಬರೋದು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಮಳೆ ಬಿದ್ದ ಸಂದರ್ಭದಲ್ಲಿ ನೀರು ತುಂಬಿಕೊಂಡು ಅವಾಂತರ ಸೃಷ್ಟಿಯಾಗುತ್ತೆ. ಸೊ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಉದ್ಯಾನವನದ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ಮಗದೊಂದು ಕಡೆ ನಿನ್ನೆ ಬೆಂಗಳೂರು ಹೊರವಲಯ ಭಾರಿ ಮಳೆಯಾದ ಪರಿಣಾಮ ನೀರು ಹೇಗೆ ತುಂಬಿದೆ ಅನ್ನೋದನ್ನು ನೀವಿಲ್ಲಿ ಗಮನಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.